ಕಾಂಗ್ರೆಸ್ ಯುವ ನಾಯಕ ಪ್ರಿಯಾಂಕ ಖರ್ಗೆ ವಿರುದ್ಧ ಕೀಳು ಮತ್ತು ಅವಮಾನಕಾರಿ ಭಾಷೆಯಲ್ಲಿ ಮಾತನಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಹಾಸನ ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಎಸ್ಟಿ ಘಟಕದ ವತಿಯಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಪ್ರಿಯಾಂಕ ಖರ್ಗೆ ಅವರು ರಾಜ್ಯದ ಯುವಶಕ್ತಿ ಮತ್ತು ಪ್ರಾಮಾಣಿಕ ರಾಜಕಾರಣದ ಸಂಕೇತ. ಅವರ ವಿರುದ್ಧ ಕೀಳು ಭಾಷೆ ಬಳಸುವುದು ಅವಮಾನಕರ ಮತ್ತು ಸಾಮಾಜಿಕ ಅನ್ಯಾಯ ಅಂತ ಖಂಡಿಸಿದರು. ಆರ್ಎಸ್ಎಸ್, ಬಿಜೆಪಿ ನಾಯಕರು ನೀಡಿದ ಅಮಾನವೀಯ ಹೇಳಿಕೆಗಳ ವಿರುದ್ಧ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ರಾಜ್ಯವ್ಯಾಪಿ ಹೋರಾಟ ನಡೆಸಲಾಗುತ್ತೆ ಅಂತ ಪ್ರಧಾನ ಕಾರ್ಯದರ್ಶಿ ಎಚ್.ಕೆ. ಮಹೇಶ್ ಮತ್ತು ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಎಂಕೆ ದೇವಪ್ಪ ಮಲ್ಲಿಗೆವಾಳ್ ಎಚ್ಚರಿಸಿದರು.
ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರ ವಿರುದ್ಧ ಈ ಕೋಮುವಾದಿ, ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ವಿಷಬೀಜವನ್ನು ಬಿತ್ತಕ್ಕಂಥ ಈ RSS ಕೋಮುವಾದಿ ಸಂಸ್ಕೃತಿಯನ್ನ ನಮ್ಮ ಮೇಲೆ ಹೇರ್ಲಿಕ್ಕೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಾಯಕರು ಇವತ್ತು ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಸಂವಿಧಾನದ ಉಳಿವಿಗಾಗಿ ನಮ್ಮ ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು RSSನ ಡೋಂಗಿ RSSನ ಕಾರ್ಯಕರ್ತರು, ಅವನು ಯಾರೋ ದಾನಪ್ಪ ಅಂತ ನಿನ್ನೆ ಅರೆಸ್ಟ್ ಆಗಿದ್ದಾನೆ ಅವನು. ದಾನಪ್ಪ ಅನ್ನೋನು ನಮ್ಮ ನಾಯಕರ ಮೇಲೆ ಕೊಲೆ ಬೆದರಿಕೆಯನ್ನ, ಕೀಳು ಮಟ್ಟದ ಪದಗಳನ್ನು ಬಳಸಿ ಬೈಯೋದ್ರ ಮೂಲಕ ಕೊಲೆ ಬೆದರಿಕೆಯನ್ನ ಹಾಕಿದ್ದಾನೆ. ಹಾಗಾಗಿ ದಯಮಾಡಿ ನಾನು ಈ RSSಗೆ, BJPಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಏನು ಶತಮಾನೋತ್ಸವ ದಿನವನ್ನು ಆಚರಿಸ್ಕೊತಾ ಇದ್ದಾರೆ RSSನವರು, ಅವರಿಗೆ ನೋಂದಣಿನೇ ಇಲ್ಲ. ಅನಾಮಧೇಯ RSS, ಅವ್ರು ರಿಜಿಸ್ಟರ್ ಆಗಿಲ್ಲ ಇಲ್ಲಿವರೆಗೂ. ಅವರು ನಮ್ಮ ಮೇಲೆ
RSSನ ಮುಖಂಡನೋ ಕಾರ್ಯಕರ್ತನೋ ಯಾರೋ ಗೊತ್ತಿಲ್ಲ, ಒಬ್ಬ ಈ ರಾಜ್ಯದ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಅವರಿಗೆ ಕೊಲೆ ಬೆದರಿಕೆಯನ್ನು ಹಾಕ್ತಕ್ಕಂಥ ಕೆಲಸವನ್ನ RSSನ ಮುಖಂಡನೋ ಕಾರ್ಯಕರ್ತನೋ ಸಂಬಂಧಪಟ್ಟವರು ಮಾಡಿದ್ದಾರೆ. ಅದ್ರ ವಿರುದ್ಧ ನಾವು ಕಾಂಗ್ರೆಸ್ನ ಮುಖಂಡರುಗಳು, ಸಂಘಟನೆಯ ಮುಖಂಡರುಗಳು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ RSSನ ಪ್ರಚೋದನೆಕಾರಿ ಹೇಳಿಕೆಗಳಿದ್ದಾವಲ್ಲ, ಇದು RSS ಶಾಖೆಯಲ್ಲಿ ತಾಯಿ, ತಂದೆ, ಅಕ್ಕ, ತಂಗಿ ಅನ್ನುವ ಪದಗಳನ್ನು ಬಳಸ್ತಕ್ಕಂಥ ಶಾಖೆನಲ್ಲಿ ಪದ ಬಳಸ್ತಕ್ಕಂಥ ಕಾರ್ಯಕ್ರಮವನ್ನು ನೀವು ಕೊಡ್ತಾ ಇದ್ದೀರಾ, ಅಥವಾ ನೀವು ಜನರ ಮೇಲೆ ಕೋಮುವಾದಿಯ ವಿಷಬೀಜವನ್ನು ಬಿತ್ತಿ ಅವರ ಮೇಲೆ ದೌರ್ಜನ್ಯ ಮತ್ತು ಕೊಲೆ ಬೆದರಿಕೆಯನ್ನು ಹಾಕಂಥದ ಪಾಠವನ್ನು ನೀವು ಹೇಳ್ಕೊಡ್ತಾ ಇದ್ದೀರಾ? ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಮಾತಾಡ್ತಿರ್ತಕ್ಕ
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಎಂಕೆ ದೇವಪ್ಪ ಮಲ್ಲಿಗೆವಾಡ್, ಪ್ರಧಾನ ಕಾರ್ಯದರ್ಶಿ ರಘು ದಾಸರಕೊಪ್ಪಲು, ಡಿಸಿ ಸಣ್ಣಸ್ವಾಮಿ, ರಂಜಿತ್ ಗುರೂರು, ವೆಂಕಟೇಶ್, ಅಶೋಕ್ ನಾಯಕರಹಳ್ಳಿ, ಪ್ರಸನ್ನ, ಹರೀಶ್, ಆರಿಫ್, ಪರಮೇಶ್ ಇತರರು ಉಪಸ್ಥಿತರಿದ್ದರು.